Junior power star ಅಣ್ಣಾವ್ರ ಮುದ್ದಿನ ಮೊಮ್ಮಗ yuva rajkumar sandalwood ಗೆ ಬಂದಿದ್ದು ಆಯ್ತು, yuva ಸಿನಿಮಾ ಮೂಲಕ ಧೂಳೆಬ್ಸಿದ್ದು ಆಯ್ತು. ಮೊದಲ ಸಿನಿಮಾದಲ್ಲೇ ಪ್ರೇಕ್ಷಕರ ಮನಗೆದ್ದಿದ್ದ yuva ಆನಂತರ ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿ ಹೋಗ್ಬಿಟ್ರು. ಇದಕ್ಕೆ ಕಾರಣ ಏನೇ ಇದ್ರೂ ಪ್ರೇಕ್ಷಕ ಪ್ರಭುವಿಗೆ ಮಾತ್ರ yuva ಮುಂದಿನ ಸಿನಿಮಾ ಯಾವುದು ಅನ್ನೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ದೊಡ್ಡಮನೆ ಹುಡುಗ ಗುರುರಾಜ್ ಅಲಿಯಾಸ್ yuva ತಮ್ಮ ಮೊಟ್ಟಮೊದಲ ಸಿನಿಮಾದಲ್ಲೇ ತಮ್ಮ ಟ್ಯಾಲೆಂಟ್ ಏನು ಅನ್ನೋದನ್ನ ತೋರಿಸಿದ್ರು. ಜಬರ್ದಸ್ತ್ ಡ್ಯಾನ್ಸ್, ಫೈಟ್ನಲ್ಲಿ ಎಷ್ಟು ಪರ್ಫೆಕ್ಟ್ ಅಂತ ಸ್ಕ್ರೀನ್ ಮೇಲೆ ತೋರಿಸಿದ್ರು. ಅದರಲ್ಲೂ ಸಿನಿಮಾದ ಕೆಲವು ದೃಶ್ಯಗಳಲ್ಲಿ yuva ಥೇಟ್ puneeth rajkumarನಂತೆ ಕಾಣಿಸ್ಕೊಂಡು ಅಭಿಮಾನಿಗಳಿಗೆ ಅಪ್ಪು ಮತ್ತೆ ಕಣ್ಮುಂದೆ ಬಂದು ನಿಲ್ಲೋ ಹಾಗೆ ಮಾಡಿದ್ರು. yuva ಬಗ್ಗೆ ತುಂಬಾ ನಿರೀಕ್ಷೆಗಳನ್ನ ಇಟ್ಕೊಂಡ ಅಭಿಮಾನಿಗಳಿಗೆ yuvaನ ಮುಂದಿನ ಸಿನಿಮಾ ಯಾವುದು ಅನ್ನೋ ಕುತೂಹಲ ಇತ್ತು. ಆದ್ರೆ ಅದೇನಾಯ್ತೋ ಏನೋ, yuva ಸಿನಿಮಾದ ನಂತರ yuva rajkumar ಅವರ ಪತ್ತೆನೇ ಇರಲಿಲ್ಲ. ಇಷ್ಟು ದಿನ ಒಳ್ಳೆ ಕಥೆಗಳ ಆಯ್ಕೆಯಲ್ಲಿ ಬ್ಯುಸಿಯಾಗಿದ್ದ yuva rajkumar ಈಗ ಕಥೆಯೊಂದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟು ನಟಿಸೋದಕ್ಕೆ ರೆಡಿಯಾಗಿದ್ದಾರೆ. ಆದ್ರೆ ಅದನ್ನ ಯಾರು ನಿರ್ದೇಶನ ಮಾಡಲಿದ್ದಾರೆ ಅನ್ನೋದು ಮಾತ್ರ ಸದ್ಯಕ್ಕೆ ಸಸ್ಪೆನ್ಸ್. ಅಷ್ಟಕ್ಕೂ yuva ಅವರ ಈ ಹೊಸ ಸಿನಿಮಾ ಯಾವ ಬ್ಯಾನರ್ ಅಡಿಯಲ್ಲಿ ರೆಡಿಯಾಗಲಿದೆ ಗೊತ್ತಾ? ಇವರ ಪ್ರೀತಿಯ ಚಿಕ್ಕಪ್ಪ puneeth rajkumar ಅವರ PRK production ಬ್ಯಾನರ್ನಲ್ಲಿ. yuva ಬಿಡುಗಡೆಗೂ ಮೊದಲೇ ಇಂಥದ್ದೊಂದು ಚರ್ಚೆ ನಡೆದಿತ್ತು. ಅದು ನಿಜವಾಗೋ ಸಮಯ ಹತ್ರ ಬರ್ತಿದೆ. ಎಲ್ಲ ಅಂದ್ಕೊಂಡ ಹಾಗೆ ಆಗಿದ್ರೆ yuva ರಣಧೀರ ಕಂಠೀರವ ಚಿತ್ರದಲ್ಲಿ ಮೊದಲಿಗೆ ನಟಿಸಬೇಕಿತ್ತು. ಕಾರಣಾಂತರಗಳಿಂದ ಆ ಸಿನಿಮಾ ನಿಂತಿದೆ. ಆನಂತರ ಸಿಕ್ಕ ಕಥೆಯೇ yuva. ಅಭಿಮಾನಿಗಳು ಇಟ್ಟ ನಿರೀಕ್ಷೆಯನ್ನ yuva ಹುಸಿ ಮಾಡ್ಲಿಲ್ಲ. ಈ ಸಿನಿಮಾ ಗಲ್ಲಾಪೆಟ್ಟಿಗೆಯನ್ನೇ ಕೊಳ್ಳೆ ಹೊಡೆದಿತ್ತು. ಆನಂತರ ಮುಂದಿನ ಸಿನಿಮಾ ಬಗ್ಗೆ ಯಾರೂ ಎಲ್ಲೂ ಹೆಚ್ಚು ಮಾತನಾಡಿರ್ಲಿಲ್ಲ. ಈಗ ashwini puneeth rajkumar ತಮ್ಮದೇ ಬ್ಯಾನರ್ನಲ್ಲಿ yuva rajkumarಗೆ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಅದಕ್ಕಾಗಿ ಕೆಲವು ಕಥೆಗಳನ್ನು ಫೈನಲ್ ಲಿಸ್ಟ್ನಲ್ಲಿ ಸೇರಿಸಿದ್ದಾಗಿದೆ. ಇನ್ನೇನು ಹೊಸ ಸಿನಿಮಾ ಹೆಸರು ಘೋಷಣೆ ಆಗಲಿದೆ ಅಷ್ಟೆ. ಒಂದು ಪಕ್ಕಾ ಕಮರ್ಷಿಯಲ್ ಚಿತ್ರವನ್ನ ಬಹಳ ಅದ್ಧೂರಿಯಾಗಿ ಕಟ್ಟಿಕೊಡೋ ಪ್ರಯತ್ನ ಶುರುವಾಗಿದೆ. ಈಗಾಗ್ಲೇ PRK production ಬ್ಯಾನರ್ನಲ್ಲಿ ಸಾಕಷ್ಟು ಸಿನಿಮಾಗಳು ನಿರ್ಮಾಣವಾಗಿವೆ. ಈವರೆಗೆ PRK ಸಂಸ್ಥೆಯಲ್ಲಿ ಬಂದಿರೋ ಎಲ್ಲ ಸಿನಿಮಾ ಕಥೆಗಳನ್ನ ಅಪ್ಪು ಫೈನಲ್ ಮಾಡಿದ್ರು. ಒಂದಷ್ಟು ಸಿನಿಮಾಗಳು ತೆರೆಗೆ ಬಂದಿದ್ವು. ಇನ್ನು ಕೆಲವು ಚಿತ್ರಗಳ ಕಥೆ ಓಕೆ ಮಾಡಿ ಚಿತ್ರೀಕರಣ ನಡೀತಿದ್ದ ಸಮಯದಲ್ಲಿ puneeth ನಿಧನರಾಗಿದ್ರು. ಬಳಿಕ ಇಡೀ ಜವಾಬ್ದಾರಿಯನ್ನ ಪತ್ನಿ ashwini puneeth rajkumar ವಹಿಸಿಕೊಂಡಿದ್ರು. ಅರ್ಧಕ್ಕೆ ನಿಂತ ಸಿನಿಮಾಗಳನ್ನ ಪೂರ್ಣಗೊಳಿಸಿ ರಿಲೀಸ್ ಮಾಡಿಸಿದ್ದಾರೆ. ಇದೇ ಮೊದಲ ಬಾರಿಗೆ ashwini puneeth rajkumar ಖುದ್ದು ಒಂದು ಕಥೆ ಕೇಳಿ ಓಕೆ ಮಾಡಿ ಸಿನಿಮಾ ನಿರ್ಮಾಣಕ್ಕೆ ಮುಂದಾಗ್ತಿದ್ದಾರೆ. yuva rajkumar ಅವರ ಎರಡನೇ ಚಿತ್ರದಿಂದಲೇ ಅದು ಶುರುವಾಗ್ತಿದೆ. ಇನ್ನುಳಿದ ಹಾಗೆ ತಮ್ಮ ಬ್ಯಾನರ್ನಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡೋದಕ್ಕೆ ಮನಸ್ಸು ಮಾಡಿದ್ದಾರೆ. ಶೀಘ್ರದಲ್ಲೇ ಮತ್ತಷ್ಟು ಸಿನಿಮಾಗಳು ಘೋಷಣೆಯಾಗಲಿವೆ. yuva rajkumar ಲಾಂಚಿಂಗ್ ಸಿನಿಮಾ ಜವಾಬ್ದಾರಿಯನ್ನ ಹೊಂಬಾಳೆ ಸಂಸ್ಥೆ ವಹಿಸಿಕೊಂಡಿತ್ತು. ಸಂತೋಷ್ ಆನಂದರಾಮ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ರು. ಕಾಲೇಜ್ ಹೀರೋ ಆಗಿ yuva ಅಬ್ಬರಿಸಿದ್ರು. ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರು ಸಪ್ತಮಿ ಗೌಡ. yuva ಅವರ ಮುಂದಿನ ಚಿತ್ರದ ಬಗ್ಗೆಯೂ ಅಭಿಮಾನಿಗಳು ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದ್ದು, ಅದು ಕೂಡ ಹಿಟ್ ಲಿಸ್ಟ್ಗೆ ಸೇರಲಿದೆ ಅನ್ನೋ ಲೆಕ್ಕಾಚಾರವನ್ನ ಈಗಾಗ್ಲೇ ಹಾಕ್ತಿದ್ದಾರೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.